ಆಧುನಿಕ ತಂತ್ರಜ್ಞಾನದ ಕಾಲಘಟ್ಟದಲ್ಲಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಪ್ರಮುಖವಾಗಿ ಸರ್ಕಾರವೂ ಕೂಡ ಹೆಚ್ಚಿನ ಒತ್ತು ನೀಡಿ ಮೂಲಭೂತ ಸೌಕರ್ಯ ಒದಗಿಸಿಕೊಟ್ಟರೆ ಶಾಲೆಗಳು ಮುಚ್ಚುವ ಹಂತಕ್ಕೆ ಬರುವುದಿಲ್ಲ ಎಂದು ಒಕ್ಕಲಿಗ ಯುವ ಬ್ರಿಗೇಡ್ ಸಂಸ್ಥಾಪಕ ಅಧ್ಯಕ್ಷ ನಂಜೇಗೌಡ ನಂಜುಂಡ ಹೇಳಿದರು. Bettadapura ಸಮೀಪದ ಚಪ್ಪರದಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಶುಕ್ರವಾರ ನಂಜೇಗೌಡ ನಂಜುಂಡರವರು ಉಚಿತ ಹಾಗೂ ವೈಯಕ್ತಿಕವಾಗಿ ಶಾಲೆಗೆ ಕಂಪ್ಯೂಟರ್ ಕೊಡುಗೆಯಾಗಿ ನೀಡಿ ಬಳಿಕ ಮಾತನಾಡಿದ ಅವರು, ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ದೊರೆಯುವುದಿಲ್ಲ ಎಂಬುದು ಸುಳ್ಳು. ಇತ್ತೀಚಿನ ದಿನಗಳಲ್ಲಿ ಖಾಸಗಿ ಶಾಲೆಗಳಿಗೆ ಸರಿಸಮನಾಗಿ ಸರ್ಕಾರಿ ಶಾಲೆಗಳು ಫಲಿತಾಂಶ ದಾಖಲಿಸುತ್ತಿವೆ. ಆದರೆ ಪಾಲಕರಲ್ಲಿ ಖಾಸಗಿ ಶಾಲೆಗಳ ಮೇಲೆ ವ್ಯಾಮೋಹಕ್ಕೆ ಅರ್ಥವಿಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಓದಿದ ವಿದ್ಯಾರ್ಥಿಗಳು ಸಮಾಜದಲ್ಲಿ ನಿರೀಕ್ಷೆಗೂ ಮೀರಿ ಸಾಧನೆ ಮಾಡುತ್ತಿದ್ದಾರೆ ಎಂದರು. ಉಪನ್ಯಾಸಕ ದರ್ಶನ್ ಕುಮಾರ್ ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ಸಿಗುವಂತಹ ಗುಣಮಟ್ಟದ ಶಿಕ್ಷಣ ಎಲ್ಲಿಯೂ ಸಿಗಲ್ಲ. ನುರಿತ ಶಿಕ್ಷಕರನ್ನು ನಾವು ಸರ್ಕಾರಿ ಶಾಲೆಯಲ್ಲಿ ಕಾಣಬಹುದು. ಏಕೆಂದರೆ ಇಲ್ಲಿನ ಶಿಕ್ಷಕರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆದು ಯಶಸ್ವಿಯಾಗಿ ಬಂದಿದ್ದಾರೆ. ಅಂತವರ ಮಾರ್ಗದರ್ಶನದಲ್ಲಿ ಕಲಿಯುವ ಅವಕಾಶ ಸಿಗುವುದು ಪುಣ್ಯವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ನಂಜೇಗೌಡ ಹಾಗೂ ಉಪನ್ಯಾಸಕ ದರ್ಶನ್ ರವರನ್ನು ಶಾಲೆಯ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಸಿಎ ನಂದೀಶ್, ಉಪಾಧ್ಯಕ್ಷೆ ಅನಿತಾ ರಮೇಶ್, ಉಪನ್ಯಾಸಕ ದರ್ಶನ್, ಮುಖ್ಯ ಶಿಕ್ಷಕ ಶಿವಾನಂದ್, ಶಿಕ್ಷಕರಾದ ಮಹೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅವರ ಒಂದು ಅರ್ಹತೆ ಅಥವಾ ಯೋಗ್ಯತೆ ಎಷ್ಟಿರುತ್ತೆ, ಕೆಲಸ ಸಿಗ್ತಾರೆ ಇರುವಂತ ಕೊರತೆಗಳು ಹೇಗಿರುತ್ತೆ? ಅರ್ಥ ಆಗ್ತಿದೆಯಾ ನಿಮ್ಗಳಿಗೆ? ಅರ್ಥ ಆಗ್ತಿದ್ಯಾ? ಹೇಗೆ ಯಾರು ಚೆನ್ನಾಗಿ ಪಾಠ ಮಾಡ್ತಾರೆ ಹಾಗಾದ್ರೆ? ಯಾಕೆ ಅವರು ಶ್ರೇಷ್ಠವಾಗಿರ್ತಾರೆ ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ಗಳು? ಅವ್ರು ಎಕ್ಸಾಮ್ ಬರ್ದು ಬಂದಿರ್ತಾರೆ. ಆ ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಮಾಡಿ ತುಂಬಾ ಕಷ್ಟಪಟ್ಟು ಅರ್ತಿರ್ತಾರೆ. ಮಕ್ಳ ಜೀವನ ಅಂದ್ರೆ ಏನು, ಆ ಕಷ್ಟ ಅಂದ್ರೆ ಏನು, ಮಕ್ಳು ಯಾವ ರೀತಿ ಬೋಧನೆ ಮಾಡಬೇಕು, ಅವ್ರು ಬಂದು ಸಾಧನೆ ಮಕ್ಕಳು ಬೆಳೆಯೋದು.
ನೋಡಿ, ಹಿಂದೆ ಯಾರಿಗಾದ್ರೂ ಅಕ್ಷರ ಬರುತ್ತಾ, ಅಕ್ಷರಸ್ಥ ಅನಕ್ಷರಸ್ಥ ಅಂದ್ರೆ ಅವ್ನಿಗೆ ಓದೋದಕ್ಕೆ ಬರೆಯಕ್ ಬರುತ್ತಾ, 1 2 3 ಅಥವಾ ABCDನೋ ಅಥವಾ ಆ ಹೇಳಕ್ ಬರುತ್ತಾ ಅಂತ ಪರೀಕ್ಷೆ ಮಾಡ್ತಿದ್ರು. ಇವಾಗ ಆ ತರ ಇಲ್ಲ. ಇವಾಗ ಕಂಪ್ಯೂಟರ್ ನೀವು ನೋಡಿ, ಪ್ರತಿಯೊಂದಕ್ಕೂ ಕೂಡ ಸ್ಮಾರ್ಟ್ ಫೋನ್ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು. ಈ ಕಂಪ್ಯೂಟರ್ ಶಿಕ್ಷಣ ಏನಿದೆಯಲ್ಲ, ಇದೇ ಅವನಿಗೆ ಏನಾದ್ರೂ ಕಂಪ್ಯೂಟರ್ ಜ್ಞಾನ ಇದ್ದರೆ ಮಾತ್ರ. ನೋಡಿ, ಎಷ್ಟೋ ದೊಡ್ಡ ಶಿಕ್ಷಣವನ್ನು ಪಡೆದಿರ್ತಾರೆ ಅಂದ್ರೆ ಅದು LKGಯಿಂದ ಹಿಡಿದು ಅದು ಡಿಗ್ರಿ ಆಗಿರ್ಬೋದು, ಮಾಸ್ಟರ್ ಡಿಗ್ರಿ ಆಗಿರ್ಬೋದು, ಎಲ್ಲ ವಿದ್ಯೆಯನ್ನು ಕಲ್ತಿದ್ರು ಕೂಡ ಅವ್ರಿಗೆ ಕಂಪ್ಯೂಟರ್ ಬರಲಿಲ್ಲ ಅಂತಂದ್ರೆ ಉದ್ಯೋಗವನ್ನ ಕೊಡೋದಿಲ್ಲ. ನಿಮ್ಗೆ ಎಲ್ಲೇ ಹೋಗಿ ನೀವು ಯಾವುದೇ ಒಂದು ಚಿಕ್ಕ ಪುಟ್ಟ ಸಂಸ್ಥೆಗಳಿಗೆ ಹೋದ್ರು ಕೂಡ ಇವತ್ತು ಕಂಪ್ಯೂಟರ್ ಶಿಕ್ಷಣ ಇಲ್ಲ ಅಂತ ಅಂದ್ರೆ ಅದು ತುಂಬಾ.
ವಿದೇಶಿ ಕಂಪನಿಗಳ ಜೊತೆ ಹೊಂದಾಣಿಕೆಯನ್ನು ಇಟ್ಕೊಂಡು ನಮ್ಮ ತಾಲೂಕಿನ ಹಲವಾರು, ತಾಲೂಕಿನ ಜಿಲ್ಲೆಯ ಹಲವಾರು ವಿದ್ಯಾರ್ಥಿಗಳಿಗೆ ಕೆಲಸವನ್ನು ಕೊಡಿಸಿದ್ದಾರೆ. ಕೊನೆಯ ಸ್ವಲ್ಪ 2 ತಿಂಗಳ ಹಿಂದೆ ಉದ್ಯೋಗ ಮೇಳ ಅಂತ ಮಾಡಿದ್ರು. ಅತ್ಯಂತ ಯಶಸ್ವಿ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು, ಸಾವಿರಾರು ಯುವಕರು ಉದ್ಯೋಗವನ್ನು ಪಡ್ಕೊಂಡು ಇವರನ್ನ ಈಗಲೂ ಕೂಡ ಸ್ಮರಿಸ್ತಾ ಇದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಕೂಡ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಆ ವಿಚಾರವಾಗಿ ನಮ್ಮ ಜೊತೆ
ಉಪಾಧ್ಯಕ್ಷ ಅಂತ ಅಚ್ಯುತ್ ಅವರೇ, ಲಲಿತ್ ಅವರೇ, ಸಹಪಾಠಿಗಳಿಗಿಂತ ಎಲ್ಲ ಮುಖ್ಯ ಶಿಕ್ಷಕರವರೇ, ಶಿಕ್ಷಕ ಮಿತ್ರರೇ, ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಶಾಲೆಗೆ ಅತಿ ಹೆಚ್ಚು ಕೀರ್ತಿಯನ್ನು ತರುವಂಥವರು ವಿದ್ಯಾರ್ಥಿಗಳು. ನಿಮಗೂ ಕೂಡ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತೇನೆ. ಇದರಲ್ಲಿ ರಾಮ ಲಕ್ಷ್ಮಣ ಈ ಊರಿಗೆ.